ಅಮೆರಿಕ ನಮ್ಮ ಮೇಲೆ ಯಾಕೆ ಟೆರಿಫ್ ಹೇರಿದ್ದು, ಯಾಕೆ 25% ಯಾಕೆ ಫೈನ್ ಹಾಕಿದ್ರು? ಅವರಲ್ಲಿ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ರೂಪಾಯಿ ಲಾಭ ಮಾಡ್ಕೋತಾರೆ. ಇದಕ್ಕೆ ಮುಖ್ಯ ಕಾರಣ ಸರ್ಕಾರ ಎಲ್ಲ ಸಂಸ್ಥೆಗಳ ಮೇಲೆ ಒಂದು ಹಿಡಿತ ಸಾಧಿಸಿದೆಯೋ ಅಥವಾ ಅದ್ಭುತವಾದ ಆಡಳಿತ ನಡೆಸ್ತಾ ಇದೆಯೋ ಅಂತ ನೋಡ್ತಾ ಹೋದರೆ ಹಾಗೆ ಅನಿಸ್ತಾ ಇಲ್ಲ. ಆ ಕಚ್ಚಾ ತೈಲವನ್ನು ಪಡೆದ ಲಾಭ ಜನರಿಗೆ ತಲುಪಬೇಕು, ಅದರಿಂದ ದೇಶದ ಅಭಿವೃದ್ಧಿ ಆಗಬೇಕು, ಹಾಗಾಗ್ತಾ ಇಲ್ಲ. ಒಂದು ಹಂತದಲ್ಲಿ ಇವತ್ತಿನ ಭಾರತದ ಕಂಡೀಷನ್ ನೋಡ್ತಾ ಇದ್ರೆ ಇಂಟಿಗ್ರಿಟಿ, ಮೂಲಭೂತವಾಗಿ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಇಂಟಿಗ್ರಿಟಿಯ ಕೊರತೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ಇವತ್ತು ಮಾಡ್ತಾರೋ ಆಡಳಿತ ನಡೆಸ್ತಾ ಇರೋ ಪಕ್ಷಗಳೇನಿದಾವು ಅವು ತೆಗೆದುಕೊಳ್ತಾ ಇರೋ ಕ್ರಮಗಳ ವಿರುದ್ಧ ನಿಜವಾಗಲೂ ಕನ್ಸರ್ನ್ ಇದ್ದ ವಿರೋಧ ಪಕ್ಷಗಳು ಏನಾದರೂ ಅಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದರೆ ಅಥವಾ ಒಂದು ತಮ್ಮ ಅಭಿಪ್ರಾಯ ಅಥವಾ ಪ್ರೊಟೆಸ್ಟ್ಗಳು ಮಾಡ್ತಾಯಿದ್ರೆ ಅದಕ್ಕೊಂದು ಕ್ರೆಡಿಬಿಲಿಟಿ ಬರ್ತಾ ಇಲ್ಲ, ವಿಶ್ವಾಸಾರ್ಹತೆ ಬರ್ತಾ ಇಲ್ಲ, ಅದಕ್ಕೆ ಇಂಟಿಗ್ರಿಟಿಯ ಕೊರತೆ ಕಾಣಿಸ್ತಾ ಇದೆ. ಈ ಎಲ್ಲ ಪಕ್ಷದಗಳು ಅದು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಎಸ್ಪೆಷಲಿ 2014ರ ನಂತರ ಒಂದು ಸ್ಪಷ್ಟವಾದ ಬದಲಾವಣೆಯನ್ನು ನಮ್ಮ ದೇಶದಲ್ಲಿ ನೋಡ್ಬೋದು ಅನಿಸುತ್ತೆ. ಅಲ್ಲಿವರೆಗೂ ಪಾಲಿಸಿ ಪ್ಯಾರಲೈಸಸ್ ಆಗಿದೆ ಅಂತ ಹೇಳುವಷ್ಟು ಮಟ್ಟಿಗೆ ಇಂಡಸ್ಟ್ರಿಯಲಿಸ್ಟ್ಗಳಿದ್ರು. ಅದೇ ಇನ್ಫೋಸಿಸ್ನ ಮೋಹನ್ ದಾಸ್ ಪೈ ಅಥವಾ ಅಜೀಂ ಪ್ರೇಮ್ಜಿ ಫಸ್ಟ್ ಟೈಮ್ ಬಂದು ವಿಪ್ರೋದ ಅಜೀಂ ಪ್ರೇಮ್ಜಿ ಈ UPA ಗೌರ್ಮೆಂಟ್ಗೆ ಪಾಲಿಸಿ ಪ್ಯಾರಲೈಸಸ್ ಆಗಿದೆ ಅಂತ, ಅಂದರೆ ಇಂಡಸ್ಟ್ರಿಯಲಿಸ್ಟ್ಗಳು ಗೌರ್ಮೆಂಟನ್ನು ಟೀಕಿಸುವ ಅಷ್ಟು ಒಂದು ಫ್ರೀಡಮ್ ಅಲ್ಲಿ ಕಂಡು ಬರ್ತಾ ಇತ್ತು ನಮ್ಗೆ. 2014 ಆದ ನಂತರ ಆದ ಒಂದು ಬದಲಾವಣೆ ನಮ್ಮ ದೇಶದಲ್ಲಿ ಕಂಡು ಬರ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಸರ್ಕಾರ ಎಲ್ಲ ಸಂಸ್ಥೆಗಳ ಮೇಲೆ ಒಂದು ಹಿಡಿತ ಸಾಧಿಸಿದೆಯೋ ಅಥವಾ ಅದ್ಭುತವಾದ ಆಡಳಿತ ನಡೆಸ್ತಾ ಇದೆಯೋ ಅಂತ ನೋಡ್ತಾ ಹೋದರೆ ಹಾಗೆ ಅನಿಸ್ತಾ ಇಲ್ಲ. ಕೆಲವೇ ಕೆಲವು ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಲಾಭವಾಗೋ ರೀತಿಯಲ್ಲಿ ಅವು ಕಾರ್ಯಕ್ರಮಗಳನ್ನು ರೂಪಿಸುತ್ತಾ ಉಳಿದರನ್ನು ಎಲ್ಲವನ್ನೂ ತಮ್ಮ ಹದ್ದುಬಸ್ತಲ್ಲಿ ಇಡುವ ಕೆಲಸವನ್ನು ಮಾಡ್ತಾ ಇರೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇದು ನಮ್ಮ ದೇಶದ ಆರ್ಥಿಕಕ್ಕೆ ತುಂಬ ದೊಡ್ಡ ಹೊಡೆತ ಬೀಳ್ತದೆ. ಯಾಕಂದರೆ ಎಲ್ಲ ಸ್ವತ್ತು, ಭಾರತದ 70% ಸ್ವತ್ತು ಕೇವಲ 10% ಜನರ ಕೈಯಲ್ಲಿದೆ. ಉಳಿದ ಎಲ್ಲ ಜನರಿಗೂ ಸೇರಿ ಸಿಗ್ತಾ ಇರೋದು ಕೇವಲ 30%. ಅಂದರೆ ಇಡೀ ನಮ್ಮ ದೇಶದ 90% ಜನಸಂಖ್ಯೆ 30%ನ ಸಂಪತ್ತಿಗಾಗಿ ಹೋರಾಡ್ತಾ ಇದ್ದಾರೆ. ಎಲ್ಲ 70% ಸ್ವತ್ತು 10% ಜನರ ಕೈಯಲ್ಲಿದೆ. ಈ ಮಟ್ಟದ ಬದಲಾವಣೆ ಆಗಲಿಕ್ಕೆ ಕೆಲವೇ ಕೆಲವರ ಕೈಯಲ್ಲಿ ಆ ಎಲ್ಲ ಸಂಪತ್ತು ಶೇಖರಣೆ ಆಗಲಿಕ್ಕೆ ಕಾರಣ ನಮ್ಮ ಪಾಲಿಸಿಗಳನ್ನು ಆ ತಡ ಮಾಡ್ಲಿಕ್ಕೆ. ಈಗ ರೀಸೆಂಟ್ ಎಕ್ಸಾಂಪಲ್ ನೋಡ್ತಾ ಇದ್ದರೆ ಅಮೆರಿಕ ನಮ್ಮ ಮೇಲೆ ಯಾಕೆ ಟೆರಿಫ್ ಹೇರಿದ್ದು, ಯಾಕೆ 25% ಯಾಕೆ ಫೈನ್ ಹಾಕಿದ್ರು ನಮಗೆ? ನಮ್ಮ ರಷ್ಯಾದಿಂದ ಚೀಪ್ ಆದ ಅತಿ ಕಡಿಮೆ ಬೆಲೆ ಸಿಗ್ತಾ ಇರೋ ಆಯಿಲನ್ನು ನಾವು ತರಿಸ್ಕೋತಾ ಇದ್ದೇವೆ, ಕಚ್ಚಾ ತೈಲವನ್ನು ತರಿಸ್ಕೋತಾ ಇದ್ದೇವೆ. ಇದು ನಿಜವಾಗ್ಲೂ ಒಳ್ಳೇದಲ್ವಾ? ಅಮೆರಿಕ ಏನಾದರೂ ಮಾಡಿ ನಾವು ಎಲ್ಲಿಂದಾದರೂ ತರಿಸ್ಕೋಬೋದು, ನಮ್ಮ ದೇಶದ ಹಕ್ಕಲ್ವಾ, ಯಾವ ದೇಶದಿಂದಾದರೂ ನಾವು ಪಡಿಬೋದು ಅದನ್ನು. ಆದರೆ ಆ ಕಚ್ಚಾ ತೈಲವನ್ನು ಪಡೆದ ಲಾಭ ಜನರಿಗೆ ತಲುಪಬೇಕು, ದೇಶಕ್ಕೆ ತಲುಪಬೇಕು, ಅದರಿಂದ ದೇಶದ ಅಭಿವೃದ್ಧಿ ಆಗಬೇಕು. ಹಾಗಾಗ್ತಾ ಇಲ್ಲ. ಕೆಲವೇ ಕೆಲವು ಇಂಡಸ್ಟ್ರಿಯಲಿಸ್ಟ್ಗಳಿಗೆ ಅದರ ಲಾಭ ಸಿಗ್ತಾ ಇದೆ. ನಾಯ್ರಾ ಅನ್ನೋ ರಷ್ಯಾದ ಕಂಪ್ನಿ ಮತ್ತು ರಿಲಯನ್ಸ್ ಅನ್ನೋ ಅಂಬಾನಿಯವರ ಕಂಪ್ನಿ ಅದನ್ನು ತರಿಸ್ಕೊಳ್ತಾ ಇದೆ. ಅದನ್ನು ಅವರು ವಿದೇಶಗಳಿಗೆ ಮಾರ್ತಾ ಇದ್ದಾರೆ. ಅವರಲ್ಲಿ ಸಾವಿರಾರು ಕೋಟಿ ಲಕ್ಷಾಂತರ ಕೋಟಿ ರೂಪಾಯಿ ಲಾಭ ಮಾಡ್ಕೋತಾ ಇದ್ದಾರೆ ಅದರಿಂದ. ಅದೇ ಗೌರ್ಮೆಂಟ್ ಕಂಪ್ನಿಗಳು ಇದಾವಲ್ಲ, IPCL, BPCL, ಇವ್ಯಾವು ಆ ರಷ್ಯಾ ತೈಲಗಳನ್ನು ಆಮದು ಮಾಡ್ಕೋತಾ ಇಲ್ಲ ಹೆಚ್ಚಾಗಿ.
ಈ ಮುಖ್ಯವಾಗಿ ಬರ್ತಾ ಇರೋ ಲಾಭ ಎಲ್ಲ ಆ ಪ್ರೈವೇಟ್ ಕಂಪ್ನಿಗಳಿಗೆ ಹೋಗ್ತಾ ಇದೆ. ಅಂದರೆ ನಮ್ಮ ದೇಶದ ಜನಕ್ಕೆ ಏನ ಕೆಲಸ ಸಿಗಬೇಕು, ಉದ್ಯೋಗ ಸಿಗಬೇಕು, ಅಥವಾ ಅದರಿಂದ ಆರ್ಥಿಕ ಅಭಿವೃದ್ಧಿ ಆಗಬೇಕು, ಅಥವಾ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆಗಬೇಕು. ಆಟೋಮೆಟಿಕಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಆದರೆ ಎಲ್ಲದರ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅದು ಬೇರೆ ತರಕಾರಿಗಳ ಬೆಲೆ ಕಡಿಮೆ ಆಗುತ್ತೆ, ಬೇರೆ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗುತ್ತೆ, ಈ ಟೋಟಲ್ ಎಕಾನಮಿನೇ ಚೇಂಜ್ ಆಗೋಗುತ್ತೆ. ಅದರ ಲಾಭ ನಮಗೆ ಬರ್ತಾ ಇಲ್ಲ. ಈ ರೀತಿಯಾದ ಒಂದು ಪಾಲಿಸಿಗಳನ್ನು ಸರ್ಕಾರ ಮಾಡ್ತಾ ಇದ್ದು ಮತ್ತು ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿರೋದ್ರಿಂದ ಸಹಜವಾಗಿ ದೇಶದಲ್ಲಿ ನಾವೇನು ಮೊದಲು ಮುಕ್ತವಾಗಿ ಒಂದು ಮಾತನಾಡುವ ಅಥವಾ ಒಂದು ಪ್ರತಿಭಟಿಸುವ ಒಂದು ಹಕ್ಕಂದಿತ್ತು, ಅದು ಕುಂಠಿತವಾಗಿ ಬರ್ತಾ ಇರೋದ್ರಿಂದ ಇದು ದೇಶದ ಅಭಿವೃದ್ಧಿಗೆ ಜೊತೆಗೆ ಹೊಂದ್ಕೊಂಡು ಹೋಗ್ತಾ ಇಲ್ಲ. ಕೆಲವೇ ಕೆಲವು ಇಂಡಸ್ಟ್ರಿಯಲಿಸ್ಟ್ಗಳ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಅನ್ಸುತ್ತೆ.